ಯಾವುದೇ ವಯೋಮಾನದ ಮಹಿಳೆ ಆಗಿರ್ಬೋದು, ಆಕೆ ಯಾವ ರೀತಿಯ ಮನಸ್ಥಿತಿಯನ್ನು ಹೊಂದಿದರೆ.
ಮದುವೆಯಾಗಿ ಗಂಡನ ಮನೆಗೆ ಬಂದಾಗ ಮೈಂಡ್ಸೆಟ್ ಹೇಗಿರುತ್ತೆ ಅಂತ ಅಂದರೆ ಅದು ತಾಯಿಯಿಂದ ಸೆಟ್ ಆಗಿರುತ್ತೆ. ಯಾರ ಜೊತೆ ಹೇಗಿರಬೇಕು, ಮಾವನ ಜೊತೆ ಹೇಗಿರಬೇಕು, ಅತ್ತೆ ಜೊತೆ ಹೇಗಿರಬೇಕು, ಮೈದ್ನ ಇದ್ದರೆ ಹೇಗಿರಬೇಕು, ನಾದಿನಿ ಇದ್ದರೆ ಹೇಗಿರಬೇಕು. ನಾನು ಮದುವೆ ಆದ ತಕ್ಷಣವೇ ನನ್ನ ಗಂಡ ನಾನು ಸಪ್ರೇಟ್ ಮನೆಯಲ್ಲಿ ಇರಬೇಕು ಅಂತ. ಹೌದಾ ಅಂದೆ. ಹ್ಞೂ ಅಂದರು. ಆದರೆ ಅದು ಈ ಮನೆಗೆ ಬಂದಮೇಲೆ ಸಾಧ್ಯ ಆಗಿಲ್ಲ. ಅದೇ ಮೈಗ್ರೇನ್.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು Samyukta Karnataka ದ ವ್ಯಕ್ತಿತ್ವ ವಿಕಸನ ಮಾಲಿಕೆಯಲ್ಲಿ ಪೂಜ್ಯ ಗುರುಗಳಾದಂಥ ಯೋಗಿ ದೇವರಾಜ್ ಗುರುಗಳನ್ನ ಸ್ವಾಗತಿಸ್ತಾ ಇದ್ದೇವೆ. ನಮಸ್ಕಾರ ಗುರುಗಳೇ, ಕಾರ್ಯಕ್ರಮಕ್ಕೆ.
ನಮಸ್ತೆ ನಮಸ್ತೆ.
ಇಂದಿನ ವ್ಯಕ್ತಿತ್ವ ವಿಕಸನದ ಮಾಲಿಕೆಯಲ್ಲಿ ನಮ್ಮ ವಿಷಯ ಮದುವೆಯಾದ ವಿವಾಹಿತ ಸ್ತ್ರೀ, ಚಿಕ್ಕ ವಯಸ್ಸಾಗಿರ್ಬೋದು ಅಥವಾ ಒಂದು ಮೂವತ್ತು ಈ ಥರ ಯಾವುದೇ ವಯೋಮಾನದ ಮಹಿಳೆ ಆಗಿರ್ಬೋದು, ಆಕೆ ಯಾವ ರೀತಿಯ ಮನಸ್ಥಿತಿಯನ್ನು ಹೊಂದಿದರೆ ಆಕೆ ಕುಟುಂಬ ಮತ್ತು ಆಕೆ ಹೆಚ್ಚು ನೆಮ್ಮದಿಯ ಬದುಕನ್ನು ಕಾಣಬಹುದು ಅನ್ನುವಂಥ ವಿಚಾರ.
ಇದನ್ನು ನಾವು ತಗೋಬೇಕು ಅಂದರೆ, ಹೆಣ್ಣು ಮಗಳು ಮದುವೆಯಾಗಿ ಗಂಡನ ಮನೆಗೆ ಬಂದಾಗ ಮೈಂಡ್ಸೆಟ್ ಹೇಗಿರುತ್ತೆ ಅಂತ ಅಂದರೆ ಅದು ತಾಯಿಯಿಂದ ಸೆಟ್ ಆಗಿರುತ್ತೆ ಬರಬೇಕಾದ್ರೆ.
ಹೌದು ಹೌದು ಗುರುಗಳೇ,
ಬಹುಶಃ ತಾಯಿ ನೋಡಮ್ಮ ನೀನು ಅತ್ತೆ ಮನೆಗೆ ಹೋಗ್ತಾ ಇದೆಯಾ, ಹುಷಾರಾಗಿರ್ಬೇಕು ನೀನು ಅಂತ ಹೇಳಿದರೆ ಆ ಹುಷಾರಾಗೇನೆ ಅತ್ತೆಯನ್ನು ನೋಡ್ತಾ ಇರ್ತಾಳೆ ಆಕೆ, ಮೊದಲನೇದಾಗಿ. ಎರಡನೇದು, ಇವತ್ತಿನ ಮೊಬೈಲ್ ಇರೋದ್ರಿಂದ ಏನೇ ಒಂದು ಸಣ್ಣ ವಿಚಾರ ಬಂದರೂ ಕೂಡ ಇಮ್ಮಿಡಿಯೇಟಾಗಿ ಅಮ್ಮನಿಗೆ ಫೋನ್ ಬರ್ತದೆ.
ಖಂಡಿತ ಇದು ಆಗ್ತಾ ಇದೆ ಗುರುಗಳೇ, ನಿಜ.
ಸೊ ರಿಮೋಟ್ ಕಂಟ್ರೋಲ್ ಅಮ್ಮನಿಂದ ಆಗ್ತದೆ ಒಂದು. ಎರಡನೇದು, ಒಬ್ಬೊಬ್ಬಳೇ ಮಗಳು ಒಬ್ಬೊಬ್ಬಳೇ ಒಬ್ಬೊಬ್ಬನೇ ಮಗ ಇರೋದ್ರಿಂದ ಅವ್ರಿಗೆ ಅಟ್ಯಾಚ್ಮೆಂಟು ಅಪ್ಪ ಅಮ್ಮನಿಗೆ ಜಾಸ್ತಿ ಇರೋದ್ರಿಂದ ಆ ಹೆಣ್ಣು ಮಗಳನ್ನ ಬಿಟ್ಟು ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಪ್ಪ ಅಮ್ಮನಿಗೆ ಕೂಡ.
ಹೌದು ಹೌದು, ನಿಜ ನಿಜ,
ನಾನು ನಮ್ಮ ಒಂದು ಆತ್ಮದರ್ಶನ ಯೋಗ ಅಂತ ಏನು ಮಾಡ್ತಾ ಇದ್ದೀವಿ, ಅದರಲ್ಲಿ ಏನು ಹೇಳ್ತೀವಿ ನಾವು ಅಂದರೆ, ನಿಮ್ಮ ಮಗಳನ್ನು ನಿಮ್ಮ ಜೊತೆ ಇದ್ದಾಗಲೇ ಆ ಧೈರ್ಯವನ್ನೆಲ್ಲ ಕೊಟ್ಟು ಕಳಿಸಿ.
ಹೌದು ಹೌದು
ಅಂದ್ರೇನು, ಯಾರ ಜೊತೆ ಹೇಗಿರಬೇಕು, ಆ ಮಾವನ ಜೊತೆ ಹೇಗಿರಬೇಕು, ಅತ್ತೆ ಜೊತೆ ಹೇಗಿರಬೇಕು, ಮೈದ್ನ ಇದ್ದರೆ ಹೇಗಿರಬೇಕು, ನಾದಿನಿ ಇದ್ದರೆ ಹೇಗಿರಬೇಕು, ಗಂಡನ ಜೊತೆ ಹೇಗಿರಬೇಕು, ಎಲ್ಲವನ್ನು ಹೇಳ್ಕೊಟ್ಬಿಡಿ.
ಹೌದು, ನಿಜ ನಿಜ.
ಅವ್ರ ಮನೆಗೆ ಹೋದ ಮೇಲೆ ಡಿಸ್ಟರ್ಬ್ ಮಾಡಬೇಡಿ.
ಬಹಳ ಉತ್ತಮವಾದಂಥ ವಿಚಾರವನ್ನು ನೀವು ಹೇಳಿದ್ರಿ ಗುರುಗಳೇ. ಇವತ್ತು ನೀವು ಹೇಳ್ದಾಗೆ ರಿಮೋಟ್ ಕಂಟ್ರೋಲ್ ಅತ್ತೆಯವರ ಕೈಲಿರುತ್ತೆ. ಹಳಿಯನ್ನು ಹೇಗೆ ಅವರು ನಿಯಂತ್ರಣ ಮಾಡಬೇಕು ಅನ್ನೋದನ್ನೆಲ್ಲ ಕೆಲವೊಂದು ಇನ್ನು ವರ್ತಮಾನದ ಸನ್ನಿವೇಶಗಳಲ್ಲಿ ನೋಡಿದಾಗ ನಮಗೂ ಸಹ ಒಂಥರ ಬೇಜಾರಾಗುತ್ತೆ, ಏಕೆ ಈ ಕಲಕುವ ವಿಚಾರ ಏಕೆ ಅನ್ನಿಸುತ್ತೆ. ನೀವು ಹೇಳ್ದಾಗೆ ಅತ್ತೆ ಮತ್ತು ಒಂದು ಒಂದು ಆಶೀರ್ವಾದದ ಮನೋಭಾವನೆ ಬರಬೇಕು ಗುರುಗಳೇ. ಇದು ಬರಬೇಕಾದ್ರೆ ಏನು ಮಾಡಬೇಕು?
ನನಗೆ ಇಲ್ಲಿ ಇನ್ನೊಂದು ಹೇಳಲೇಬೇಕು ಅಂತ ಅನ್ನಿಸ್ತಾ ಇದೆ.
ದಯಮಾಡಿ ಹೇಳಿ ಗುರುಗಳೇ.
ಒಮ್ಮೆ ನಾವು ಇದೇ ಆತ್ಮದರ್ಶನ ಯೋಗವನ್ನು ಒಂದು ದೇವಸ್ಥಾನದಲ್ಲಿ ಮಾಡ್ತಾ ಇದ್ದಾಗ ಆ ದೇವಸ್ಥಾನದ ಜಾಗವನ್ನು ಕೊಟ್ಟಂತಹ ಮನೆಯ ಸೊಸೆ ನನಗೆ ಬಂದು, ನನಗೆ ಮೈಗ್ರೇನ್ ಇದೆ ಗುರುಗಳೇ, ಏನು ಮಾಡಬೇಕು ಅಂತ ಕೇಳಿದರು. ಯಾಕೆಂದರೆ ಯೋಗಿಕ್ ಥೆರಪಿನ ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಮೈಗ್ರೇನ್ ಇದೆ ಅಂತ ಹೇಳಿದ ತಕ್ಷಣವೇ, ಅಮ್ಮ ಇವತ್ತಿಂದ ಹೆಂಗಿದ್ರು ಕ್ಲಾಸ್ ಶುರು ಮಾಡ್ತಾ ಇದ್ದೀವಿ, ಕ್ಲಾಸನ್ನು ಅಟೆಂಡ್ ಮಾಡಿ ಅಂತ ಹೇಳಿದೆ. That was on Monday.
ಮಂಡೇ ಆಯಿತು, ಟ್ಯೂಸ್ಡೇ ಆಯಿತು, ವೆನ್ಸ್ಡೇ ಆಯಿತು, ಥರ್ಸ್ಡೇ ಆಯಿತು, ಅವರು ಕ್ಲಾಸಿಗೆ ಹೋಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಮತ್ತೆ ಆ ಪ್ರಶ್ನೆ ಕೇಳಿದರು, ಗುರುಗಳೇ ನಾನು ಹೇಳಿದ್ದೀನಿ ನಿಮಗೆ ಮೈಗ್ರೇನ್ ಇದೆ, ನನಗೇನಾದ್ರು ಹೇಳಿ ಅಂತ, ಏನು ಹೇಳ್ತಾ ಇಲ್ವಲ್ಲ ನೀವು? ಇಲ್ಲಮ್ಮ, ಏನೋ ಹೇಳಿರ್ತೀನಿ ನಾನು. ಹೌದು, ಕ್ಲಾಸ್ ಅಟೆಂಡ್ ಮಾಡೋಕ್ಕೆ ಹೇಳಿದ್ರಿ ಅಂತ.
ಹ್ಮ್ ಹ್ಮ್ ಹ್ಮ್
ಮಾಡಲೇ ಇಲ್ವಲ್ಲ ನೀವು?
ಹ್ಮ್ ಹ್ಮ್ ಹ್ಮ್
ಆದರೆ ಆ ಮನೆ ಓನರ್ ಸೊಸೆ ಆದ್ದರಿಂದ ನಾನು ಏನಾದರೂ ಹೇಳಬೇಕಲ್ಲ ಅಂತ ಹೇಳಿ ನಾನು ಹೇಳಿದೆ, ಅಮ್ಮ ನೀವು ಮದುವೆಯಾಗಿ ಬಂದಿದ್ದ ತಕ್ಷಣ ಏನೋ ಒಂದು ಥಾಟ್ ಇಟ್ಕೊಂಡು ಬಂದಿದ್ರಿ ಅಲ್ವಾ ಅಂತ.
ಹ್ಮ್ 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 ಹ್ಮ್
ಆದರೆ ಅದಕ್ಕೆ ಮುಂಚೆ ನೀವು ಒಬ್ಬಳೇ ಮಗಳಲ್ವಾ ಅಂದೆ. ಹ್ಞೂ ಅಂದರು. ತುಂಬ ಪ್ರೀತಿಯಿಂದ ಸಾಕಿದಾರಲ್ಲಮ್ಮ ನಿಮಗೆ. ಹೌದು ಹೌದು ಅಂದರು. ಹಾಗಾದರೆ ನೀವು ಈ ಮನೆಗೆ ಬರಬೇಕಾದ್ರೆ ಒಂದು ಇಟ್ಕೊಂಡು ಬಂದ್ರಿ, ನಾನು ಮದುವೆ ಆದ ತಕ್ಷಣವೇ ನನ್ನ ಗಂಡ ನಾನು ಸಪ್ರೇಟ್ ಮನೆಯಲ್ಲಿ ಇರಬೇಕು ಅಂತ. ಹೌದಾ ಅಂದೆ. ಹ್ಞೂ ಅಂದರು. ಆದರೆ ಅದು ಈ ಮನೆಗೆ ಬಂದಮೇಲೆ ಸಾಧ್ಯ ಆಗಿಲ್ಲ. ಅದೇ ಮೈಗ್ರೇನ್.
ಓಹೋ, ನಿಜ ನಿಜ
ಅಂದರೆ ನೀವು ಯಾವತ್ತೂ ಈ ಮನೆಗೆ ಅಡ್ಜಸ್ಟ್ ಆಗ್ತೀರಾ, ಆ ಮೈಗ್ರೇನ್ ಹೋಗುತ್ತೆ. ನೋಡಿ, ಯೋಚನೆ ಮಾಡಿ, ನಿಮ್ಮ ಮೈಗ್ರೇನ್ ಬಂದಿರೋದೇ ಮದುವೆ ಆದಮೇಲೆ ಅಲ್ವಾ? ಹೌದು ಗುರುಗಳೇ, ಕರೆಕ್ಟ್. ಸೊ ಹೀಗೆ ಎಷ್ಟೋ ಸಲ ನಮಗೆ ನಮ್ಮ ಮನಸ್ಥಿತಿಯಿಂದ ಕೆಲವು ರೋಗಗಳನ್ನು ನಾವೇ ತಗೊಳ್ತೀವಿ.
ನಿಜ ನಿಜ
ಇದು ಮೈಂಡ್ಸೆಟ್ ಬಗ್ಗೆ.
ಮನ್
ಇನ್ನು ಮುಂದಕ್ಕೆ ನಾವು ಹೋಗ್ತಾ ಇದ್ದರೆ ಈ ಥರದ ಎಕ್ಸಾಂಪಲ್ಸ್ ಬಹಳ ಸಿಗ್ತದೆ ನಮಗೆ.
ನಿಜ ನಿಜ ಗುರುಗಳೇ. ಮನಸ್ಸಿನಂತೆ ಮಹಾದೇವ ಅಂತ ಹೇಳುವಂಥದ್ದು. ನಾವು ಯಾವಾಗಲೂ ಸಹ ನಮ್ಮ ಸಮಾಜದಲ್ಲಿ ಹೆಣ್ಣು ಮಕ್ಕಳನ್ನು ತಿದ್ದುವುದಕ್ಕೆ ನೋಡುವ ನೋಡ್ತೇವೆ. ಆದರೆ ಅಲ್ಲಿರುವಂಥ ಗಂಡನ್ನು ಯಾರೂ ತಿದ್ದಕ್ಕೆ ಇಷ್ಟಪಡಲ್ಲ. ಆದರೆ ಈ ಯೋಗ ಯೋಗ ದರ್ಶನದ ಹಿನ್ನೆಲೆಯಲ್ಲಿ ಗಂಡು ಮಕ್ಕಳನ್ನು ಯಾವ ರೀತಿ ತಿದ್ದಿ ಆ ಒಂದು ಕುಟುಂಬವನ್ನು ಇನ್ನಷ್ಟು ಕ್ಷೇಮಕರವಾಗಿ ಅಲ್ಲಿ ಮಕ್ಕಳು ಬೆಳೆಯುವಂಥ ಮಕ್ಕಳಿಗೆ ಸುಭಿಕ್ಷವಾಗಿರುವಂತೆ ಮಾಡಬಹುದು ಗುರುಗಳೇ?
ಹಾಂ, ಇದು ಕೂಡ ನೋಡಿ, ಹೆಣ್ಣು ಮಗಳದ್ದು ಹೇಳಿದ ಹಾಗೆ ಗಂಡು ಮಕ್ಕಳದು ಅದೇನೆ. ಇವತ್ತೇನಾಗಿದೆ, ಮೊದಲು ಎಂಟು ಹತ್ತು ಜನ ಮಕ್ಕಳಿರುವಂತಹ ಕಡೆ ಇವತ್ತು ಒಬ್ಬನೇ ಮಗ ಇರ್ತಾನೆ. ಸಾಮಾನ್ಯವಾಗಿ ಮಗನಿಗೆ ಪ್ರೀತಿ ಜಾಸ್ತಿ ತೋರಿಸೋದು ತಾಯಿ, ತಂದೆ ಅಲ್ಲ.
ನಿಜ ಗುರುಗಳೇ, ನಿಜ. ಹೌದು.
ಯಾಕೆ ಅಂತ ಅಂದರೆ ಇದಕ್ಕೆ ನಮ್ಮ ಯೋಗಿಕ್ ಪರಂಪರೆಯಲ್ಲಿ ಹೇಳಿ ಕಳಿಸಿರ್ತಾರೆ, ನೋಡಮ್ಮ ಒಂದು ಗಂಡು ಮಗು ನೀನು ಹಡಿಲೇಬೇಕು ಅಂತ.
ಹ್ಮ್ ಹ್ಮ್
ಅಂದ್ರೆ ಏನು, ಆ ವಂಶ ಮುಂದೆ ಹೋಗಬೇಕು ಅಂದರೆ ಗಂಡು ಮಗು ಬೇಕೇ ಬೇಕು ಅಂತ. ಸೊ ಆ ಗಂಡು ಮಗು ಆಗಿದ ತಕ್ಷಣವೇ ಎಲ್ಲಿಲ್ಲದ ಪ್ರೀತಿ ಆ ಸಂಪೂರ್ಣ ಮನೆಯಲ್ಲಿ ಆ ಮಗು ಮೇಲೆ ಹೋಗ್ತದೆ. So he gets lot of importance. ಆವಾಗ ಏನಾಗುತ್ತೆ, he develops lot of ego.
ಹೌದು,
ಜೊತೆಗೆ ಒಬ್ಬನೇ ಮಗ ಆದ್ದರಿಂದ he don't want to share anything with anybody. ಆ ಥರ ರೆಡಿ ಆಗಿಬಿಡ್ತಾನೆ. ಎಲ್ಲಿವರೆಗೆ ಅಂದರೆ ನಾನು ಕೆಲವು ನೋಡಿರೋ ಹಾಗೆ ಮದುವೆ ಆದಮೇಲೆ ಎಷ್ಟೋ ಸಲ ಹೆಂಡತಿ ಜೊತೆ they don't want to share their bed and their room. ಯಾಕೆಂದರೆ ಅಷ್ಟು ಮೈಂಡ್ ಸೆಟ್. ಆವಾಗ ಏನಾಗುತ್ತೆ, ಮಕ್ಕಳಾಗೋದು ಕಷ್ಟ. ಈಗ ಸೇರಲೇ ಇಲ್ಲ ಅಂದರೆ ಮಕ್ಳು ಹೆಂಗಾಗ್ತಾರೆ?
ನಿಜ.
ಈ ವಿಚಾರಗಳನ್ನು ಕೂಡ ಮಗನಿಗೆ ಬರೀ ಬೆಳೆಸೋದಷ್ಟೇ ಅಲ್ಲ, you have to live together, co existence ಅನ್ನೋದನ್ನು ಹೇಳ್ಕೊಡ್ಬೇಕಾಗ್ತದೆ. ಆಗ ಮಾತ್ರ ಗಂಡು ಮಕ್ಕಳು ಕೂಡ ಅಡ್ಜಸ್ಟ್ ಆಗಿ ಮ್ಯಾರಿಡ್ ಲೈಫನ್ನು ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಎಲ್ಲರ ಒಂದು ಉದ್ದೇಶ ಏನಾಗಿರಬೇಕು ಅಂದರೆ ನಮ್ಮ ಮಕ್ಕಳು ಇನ್ನಷ್ಟು ಸಂತೋಷವಾಗಿರಲಿ, ನನ್ನ ಮಗ ಸೊಸೆಯೊಂದಿಗೆ ಇನ್ನಷ್ಟು ಸಂತೋಷವಾಗಿರಲಿ, ನನ್ನ ಮಗಳು ಅಳಿಯನೊಂದಿಗೆ ನಮ್ಮ ಜೊತೆಗಿದ್ದಂಥ ಸಂತೋಷಕ್ಕಿಂತ ಇನ್ನಷ್ಟು ಸಂತೋಷವಾಗಿರಲಿ ಅನ್ನುವಂತಹ ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಒಂದು ನಮ್ಮ ಏನು ವೇದಾಂತಗಳು ಸಾರಿವೆ, ಆ ವಿಚಾರವನ್ನು ಕುಟುಂಬದಲ್ಲಿ ಅನ್ವಯಿಸುವಾಗ ಆ ಮನಸ್ಥಿತಿಯನ್ನು ಹೊಂದೋದು ಬಹಳ ಮುಖ್ಯ ಅಂತ ಬಹಳ ಚೆನ್ನಾಗಿ ಹೇಳಿದ್ರಿ ಗುರುಗಳೇ.
ಕರೆಕ್ಟ್ ಕರೆಕ್ಟ್.
ಇಂದಿನ ವ್ಯಕ್ತಿತ್ವ ವಿಕಸನ ಮಾಲಿಕೆಯನ್ನು ಈ ಒಂದು ಶುಭ ವಿಚಾರದೊಂದಿಗೆ ಮುಕ್ತಾಯ ಮಾಡ್ತಾ ಇದ್ದೇವೆ. ನಮಸ್ಕಾರ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ.